ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಂಧ್ಯಾನ ಫ್ರೆಂಡ್ ಹತ್ರ ಕರ್ಕೊಂಡು ಹೋಗೋಕೆ ಹೇಳಿ ವಾಪಸ್ ನನ್ನ ಹತ್ರ ಯಾಕೆ ಬಂದ್ರಿ ಅಂತಾಳೆ ಭಾರ್ಗವಿ. ನೀವು ಸೇಫ್ ಆಗೋದು ಮುಖ್ಯವಾಗಿತ್ತು, ನಿಮ್ಮನ್ನು ಕರ್ಕೊಂಡು ಹೋಗೋಕ್ಕೆ ಬಂದಿದ್ದು ನಾನು ಅಂತಾನೆ ಅರ್ಜುನ್. ಸೇಫ್ ಮಾಡೋ ನೆಪದಲ್ಲಿ ನನ್ನ ಮುಂದಿನ ಪ್ಲ್ಯಾನ್ ಏನು ಅಂತ ತಿಳ್ಕೊಳ್ಳೋಕೆ ಬಂದ್ರಿ ಅಲ್ವಾ? ಸರಿ, ಆದಮೇಲೆ ನಾನು ಅವಳ ಜೊತೆ ಮಾತಾಡಬೇಕು ನೋಡಬೇಕು ಅಂದಾಗ ನನ್ನ ಯಾಕೆ ತಡೆದ್ರಿ? ಅವತ್ತು ನೀನು ಅವಳನ್ನು ನೋಡೋ ಅವಶ್ಯಕತೆ ಇಲ್ಲ, ಅವಳಿಗೆ ಫೋನು ಮಾಡಬೇಡ, ಯಾಕಂದರೆ ನಿನ್ನ ಫೋನು ಟ್ಯಾಪ್ ಆಗುತ್ತೆ ಅಂದ್ರಿ ಅಲ್ವಾ ಅಂತಾಳೆ ಭಾರ್ಗವಿ. ಅಂದರೆ ನಾನು ಹೇಳಿದ್ದು ನಿಜ ಅಂತ ನಿಮಗೂ ಅನಿಸಲ್ವಾ? ಆ ಕ್ಷಣಕ್ಕೆಲ್ಲ ಪಾಸಿಬಿಲಿಟಿ ಯೋಚನೆ ಮಾಡಿ ಹಾಗಂದೆ ಅಷ್ಟೇ ಅಂತಾನೆ ಅರ್ಜುನ್. ಅವತ್ತು ಟ್ರ್ಯಾಪ್ ಆಗಿದ್ದು ಫೋನಲ್ಲ, ನೀವು ಮಾಡಿದ್ದು ಮಾತಿನಿಂದ ನಾನು ಟ್ರ್ಯಾಪ್ ಆದೆ ಅಂತಾಳೆ ಭಾರ್ಗವಿ. ಭಾರ್ಗವಿ, ಯಾಕೆ ಅರ್ಥ ಮಾಡ್ಕೋತಿಲ್ಲ ನೀವು ಅಂತಾನೆ ಅರ್ಜುನ್. ನೀವೇನೇ ಸಮರ್ಥನೆ ಕೊಟ್ಟರು ಇವತ್ತು ನನ್ನ ಕಣ್ಮುಂದೆ ಸಂಧ್ಯಾ ಇಲ್ಲ, ಅವಳನ್ನು ಬರ್ಬರವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿರೋರು ಅಷ್ಟೇ ಸತ್ಯ. ಇವಾಗ ನೀವು ಹೇಳಿದ ಕತೆನ ನೀವು ನನ್ನ ಪರವಾಗಿಲ್ಲ, ಆ JP Patil Shakti Prasad ಕಡೆ ಇದ್ದೀರಾ ಅಂತ ಸಾರಿ ಸಾರಿ ಹೇಳ್ತಿದ್ದೆ. ಅವತ್ತೇನಾಯಿತು ಅಂತ ನಾನು ನಿಮಗೆ ಹೇಳ್ತೀನಿ. ಪಾಯಿಂಟ್ ನಂಬರ್ 1, ಶಕ್ತಿ ಪ್ರಸಾದ್ ಹುಡುಗರನ್ನ ಕಳಿಸಿದ್ರು, ಆವಾಗ ನೀವು ನಮ್ಮನ್ನು ಕಾಪಾಡೋ ಹಾಗೆ ಬಂದು ಸಂಧ್ಯಾನ ಕರ್ಕೊಂಡು ಹೊರಟೋದ್ರಿ. ಪಾಯಿಂಟ್ ನಂಬರ್ 2, ಸಂಧ್ಯಾನ ಅಲ್ಲಿಂದ ಕರ್ಕೊಂಡು ಹೋಗಿ ಶಕ್ತಿ ಪ್ರಸಾದ್ ಕಡೆಯವರಿಗೆ ಅವಳನ್ನು ಒಪ್ಪಿಸಿದ್ರಿ. ಪಾಯಿಂಟ್ ನಂಬರ್ 3, ನನಗೆ ಮೋಸ ಮಾಡೋಕ್ಕೆ ನನ್ನನ್ನು ಕಾಪಾಡೋ ನೆಪದಲ್ಲಿ ಬಂದು ನನ್ನನ್ನು ಮದುವೆ ಆದ್ರಿ. ಆ ಕಡೆ ಸಂಧ್ಯಾ, ಈ ಕಡೆ ನಾನು, ಇಬ್ಬರೂ ನಿಮ್ಮನ್ನು ನಂಬಿ ಮೋಸ ಹೋದ್ವಿ. ನಿಮ್ಮನ್ನು ನಂಬಿ ಸಂಧ್ಯಾನ ಜೀವನವೇ ಹಾಳ ಹೋಯಿತು, ನಂದು ಜೀವನನೇ ಹಾಳಾಯಿತು. ಸಂಧ್ಯನ ಸಾವಿಂದ JP Patil and gang ಗೆದ್ದುಬಿಟ್ರು, ಅವ್ರ ಗೆಲುವಿಗೆ ಹೀರೋ ನೀವೇ. ಈ ಕಡೆ ನನಗೊಂದು ಮನೆ ಬಿಟ್ಟು ಹೋಗೋಕ್ಕೆ ಬೇರೆ ಜಾಗನೇ ಇಲ್ಲ, ನನ್ನ ಜೀವನನ ತಗೊಂಡು ಬಂದು ಇಲ್ಲಿ ಬಿಟ್ಬಿಟ್ರಲ್ಲ, ನಾನು ನಿಮಗೆ ಅಂಥ ಅನ್ಯಾಯ ಏನು ಮಾಡಿದ್ದೆ? ನಿಮ್ಮ ಪ್ಲ್ಯಾನ್ ಗೊತ್ತಿಲ್ಲದೆ ನಮ್ಮ ಪ್ರೀತಿಗೋಸ್ಕರ ನನ್ನ ಮದುವೆ ಆಗಿದ್ದೀರಾ ಅನ್ನೋ ತಪ್ಪು ಕಲ್ಪನೆಯಲ್ಲಿ ನಾನು ನನ್ನ ಜೀವನನೆಲ್ಲ ನಿಮ್ಮ ಜೊತೆ ಊಹಿಸ್ಕೊಂಡೆ, ತಪ್ಪೆಲ್ಲ ನಂದೆ ಅಂತ ಹಣೆಯನ್ನು ಚಚ್ಕೊಳ್ತಾ ಭಾರ್ಗವಿ ಅಳ್ತಾ, ನಾನು ಅಂದ್ಕೊಂಡಿದ್ದೆ ನಿಜ ಆದರೆ ಸಂಧ್ಯನ ಸಾವಿಗೆ ನಿಮಗೂ ಸಂಬಂಧ ಇರೋದೇ ಹೌದಾದರೆ ನೀವಾಗಿರಲಿ ನಿಮ್ಮ ಅಪ್ಪ ಆಗಿರಲಿ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ, ಸಂಧ್ಯಾ ಸಾವಿಗೆ ಕಾರಣ ಆಗಿರೋ ಯಾರನ್ನೂ ಸುಮ್ಮನೆ ಬಿಡಲ್ಲ ನಾನು ಅಂತಾಳೆ ಭಾರ್ಗವಿ. ಈಚೆ ಶಕುಂತಲಾ ರುದ್ರ ಕೂತಿರ್ತಾರೆ. ಅತ್ತೆ, ನಾವೇನೋ ಸುಲಭವಾಗಿ ಭಾರ್ಗವಿಗೆ ಧೈರ್ಯ ಹೇಳಿ ಕಳಿಸಿದ್ವಿ, ಆದರೆ ನನಗ್ಯಾಕೋ ತುಂಬ ಭಯ ಆಗ್ತಿದೆ ಅತ್ತೆ ಅಂತಾಳೆ ರುದ್ರ. ಭಯನಾ? ಯಾಕೆ ರುದ್ರ ಅಂತಾರೆ ಶಕುಂತಲಾ. ಈ ಮನೆ ಮನೆಯವ್ರ ಬಗ್ಗೆ ನಿಮಗೆ ಚೆನ್ನಾಗಿ ಗೊತ್ತಲ್ಲ ಅತ್ತೆ, ಇಲ್ಲಿ ಯಾವಾಗ ಏನು ನಡೆಯುತ್ತೋ, ಯಾವಾಗ ಯಾರನ್ನು ಮನೆಯಿಂದ ಹೊರಗಡೆ ಕಳಿಸ್ತಾರೋ ಅನ್ನೋದೇ ಗೊತ್ತಿಲ್ಲ. ಹಾಗಿರುವಾಗ ನಮ್ಮ ಭಾರ್ಗವಿನ ಎಲ್ಲಿ ಬಿಡ್ತಾರೆ ಅತ್ತೆ ಅಂತಾಳೆ ರುದ್ರ. ಇನ್ಮುಂದೆ ಭಾರ್ಗವಿ ಈ ಮನೆಯವಳು ರುದ್ರ, ಯಾರೂ ಅವಳನ್ನು ಏನೂ ಮಾಡೋಕ್ಕಾಗಲ್ಲ ಅಂತಾರೆ ಶಕುಂತಲಾ. ಸಂಧ್ಯಾ ಬಗ್ಗೆನೂ ಹಾಗೆ ಅಂದ್ಕೊಂಡಿದ್ವಿ, ಅವಳು ಈ ಮನೆಯವಳು, ಅವಳಿಗೆ ಏನೂ ಆಗಲ್ಲ, ಅವಳಿಗೆ ಇವರು ಯಾರೂ ತೊಂದರೆ ಕೊಡಲ್ಲ ಅಂದ್ಕೊಂಡಿದ್ವಿ, ಆದರೆ ಏನಾಯಿತು? ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದ್ಲು ಅಂತ ಪಾಪ ಅವಳನ್ನು ಸಾಯಿಸೇ ಬಿಟ್ರಲ್ಲ ಅತ್ತೆ. ಸಂಧ್ಯಾಗೆ ಬೆಂಬಲವಾಗಿ ನಿಂತು ಕೇಸನ್ನು ನಡೆಸಿದವಳು ಭಾರ್ಗವಿ, ಇವಳನ್ನು ಸುಮ್ಮನೆ ಬಿಡ್ತಾರಾ ಅತ್ತೆ ಅಂತಾಳೆ ರುದ್ರ. ಭಾರ್ಗವಿಗೆ ಯಾರೂ ಏನೂ ಮಾಡೋಕ್ಕಾಗಲ್ಲ. ನೀನು ಹೇಳೋದು ನಿಜ ರುದ್ರ. ಸಂಧ್ಯಾ ಸಾವಿಂದ ಮೀಡಿಯಾ, ಪ್ರೆಸ್, ಜನರ ಕಣ್ಣೆಲ್ಲ ಈ ಕೇಸ್ ಮೇಲಿದೆ. ಜೆ.ಪಿ. ಪಾಟೀಲ್ ಭಾರ್ಗವಿ ಮೇಲೂ ಇದೆ. ಅಪೋನೆಂಟ್ ಲಾಯರ್ಗೆ ತೊಂದರೆ ಆದರೆ ಜೆ.ಪಿಗೆ ಕಷ್ಟ ಜಾಸ್ತಿ, ಅದಕ್ಕೆ ಅವನು ತೆಪ್ಪಗಿರ್ತಾನೆ ಅಂತಾರೆ ಶಕುಂತಲಾ. ಹಾಗಾದರೆ ಅವಳು ಈ ಮನೇಲಿ ಇದ್ಕೊಂಡೇ ಕೇಸನ್ನು ಗೆಲ್ತಾಳ ಅಂತೀರಾ ಅಂತಾಳೆ ರುದ್ರ. ಖಂಡಿತ. ಜೆ.ಪಿ. ಅವಳನ್ನು ಮನೇಲಿಟ್ಕೊಂಡು ಕೇಸ್ ಗೆಲ್ತೀನಿ ಅಂದ್ಕೊಂಡಿದ್ದಾನೆ. ಗಾಳಿ, ನೀರು, ಬೆಂಕಿನ ಹುಟ್ಟಾಕೋಕ್ಕಾಗತ್ತಾ? ಹೆಣ್ಣು ಒಂದು ಶಕ್ತಿ, ಅವಳನ್ನು ತಡೆದ್ರೆ ಜ್ವಾಲಾಮುಖಿ ಆಗ್ತಾಳೆ. ಅದನ್ನು ಭಾರ್ಗವಿ ಅರ್ಥ ಮಾಡಿಸ್ತಾಳೆ. ಅವನ ಪೊಳ್ಳು ವಾದನ ಸುಳ್ಳು ಅಂತ ನಿರೂಪಿಸ್ತಾಳೆ. ಇದನ್ನು ನಾನು ಬರೀ ಕೇಸ್ ಬಗ್ಗೆ ಯೋಚನೆ ಮಾಡಿ ಹೇಳ್ತಿಲ್ಲ, ಭಾರ್ಗವಿಯಿಂದ ಈ ಮನೆಗೆ ಒಳಿತಾಗುತ್ತೆ ಅಂತ ಯೋಚನೆ ಮಾಡಿ ಹೇಳ್ತಿದ್ದೀನಿ. ಭಾರ್ಗವಿ ಥರ ಧೈರ್ಯವಂತ ಹೆಣ್ಣಿನ ಅವಶ್ಯಕತೆ ಈ ಮನೆಗಿದೆ. ತಪ್ಪಿನ ವಿರುದ್ಧ ಪ್ರಶ್ನೆ ಮಾಡೋರು ಈ ಮನೆಗೆ ಬೇಕು. ಇಷ್ಟು ದಿನ ತಾನು ಮಾಡಿದ್ದೇ ಸರಿ ಅಂತ ಹಾರಾಡ್ತಿರೋ ಜೆ.ಪಿ. ಪಾಟೀಲ್ ಬಾಯಿನ ಮುಚ್ಚಿಸೋದಕ್ಕೆ ಭಾರ್ಗವಿಗೆ ತಾಕತ್ತಿದೆ. ಅದು ಮನೆ ಆಗಿರಲಿ, ಕೋರ್ಟ್ ಆಗಿರಲಿ, ಹೆಣ್ಮಕ್ಳನ್ನು ಮೂಲೆ ಗುಂಪು ಮಾಡಿ ತಾನೇನೋ ಪ್ರಗತಿಪರ ಅಂತ ನಾಟಕ ಮಾಡೋ ಇಂಥವರಿಗೆ ಭಾರ್ಗವಿಯಿಂದ ಮಾತ್ರ ಉತ್ತರ ಕೊಡೋಕ್ಕೆ ಸಾಧ್ಯ. ಅವಳಿಂದ ಈ ಮನೆ ಬೆಳಗುತ್ತೆ, ಸಂಧ್ಯಾ ಸಾವಿಗೆ ಉತ್ತರನೂ ಸಿಗುತ್ತೆ, ನೋಡ್ತಾ ಇರು ರುದ್ರ ಅಂತಾರೆ ಶಕುಂತಲಾ. ನಿಮ್ಮ ಮಾತಿನ ಹಾಗೆ ಆದರೆ ಖುಷಿನೇ. ಇದರಿಂದ ಅರ್ಜುನ್ ಮತ್ತು ಭಾರ್ಗವಿ ಮಧ್ಯೆ ಏನೂ ತೊಂದರೆ ಆಗಲ್ಲ ಅಲ್ವಾ ಅಂತಾಳೆ ರುದ್ರ. ಖಂಡಿತ ಇಲ್ಲ. ಈಗ ಪರಿಸ್ಥಿತಿ ಒತ್ತಡದಲ್ಲಿ ಕಂಗೆಟ್ಟಿದ್ದಾಳೆ ಭಾರ್ಗವಿ. ಆದರೆ ಅವಳಿಗಿರೋ ಸಾಮರ್ಥ್ಯನ ಆದಷ್ಟು ಬೇಗ ನೆನಪು ಮಾಡಿಕೊಂಡು ಮೊದಲಿಗಿಂತ ಗಟ್ಟಿಯಾಗಿ ಜೆ.ಪಿ. ಮುಂದೆ ನಿಲ್ತಾಳೆ. ಅವಳ ಜೊತೆಯಾಗಿ ನಿಲ್ಲೋ ಒಳ್ಳೆ ಮನಸ್ಸು ನಮ್ಮ ಅರ್ಜುನ್ಗೆ ಇದೆ ರುದ್ರ. ಭಾರ್ಗವಿ ಸಂತೋಷವಾಗಿರೋರನ್ನು ನೋಡೋದಕ್ಕೆ ನಾನಂತೂ ಕಾಯ್ತಿದ್ದೀನಿ ರುದ್ರ ಅಂತಾರೆ ಶಕುಂತಲಾ. ನಿಮ್ಮ ಮಾತು ಕೇಳಿಸ್ಕೊಂಡು ನನಗೆ ತುಂಬ ಧೈರ್ಯ ಬರ್ತಿದೆ ಅತ್ತೆ, ನೀವು ಹೇಳ್ದಂಗೆ ಆಗಲಿ ಅಂತಾಳೆ ರುದ್ರ. ಅವಳು ಸತ್ತಿದ ಮುಂದೆ ಸುಳ್ಳು ಸೋಲಬೇಕು, ಇನ್ನು ಮುಂದೆ ಎಲ್ಲ ಒಳ್ಳೆಯದಾಗುತ್ತೆ ರುದ್ರ. ಈ ಹೋರಾಟದಲ್ಲಿ ಯಾವುದೇ ತೊಂದರೆ ಆಗದೇ ಇರಲಿ, ಅರ್ಜುನ್ ಮತ್ತು ಅವಳು ಒಬ್ಬರು ಚೆನ್ನಾಗಿರಲಿ ಅತ್ತೆ ಅಂತಾರೆ ರುದ್ರ. ಈಚೆ ಭಾರ್ಗವಿ ಇಷ್ಟೆಲ್ಲ ಆದಮೇಲೆ ನಮಗೆ ಈ ಸಂಭ್ರಮ ಬೇಕಾ ಅಂತ ಎಲ್ಲನೂ ಬಿಸಾಡೋಕೆ ಹೋಗುವಾಗ ಭಾರ್ಗವಿ ಅಂತ ಅರ್ಜುನ್ ಹಿಡ್ಕೊಳ್ಳೋಕೆ ನೋಡ್ತಾನೆ. ಮುಟ್ಟಬೇಡಿ ನನ್ನನ್ನು ಅಂತಾಳೆ ಭಾರ್ಗವಿ. ಒಂದೇ ಒಂದು ಸಲ ನನ್ನ ಮಾತು ಕೇಳಿ ಭಾರ್ಗವಿ ಅಂತಾನೆ ಅರ್ಜುನ್. ಇಷ್ಟು ದಿನ ನಿನ್ನ ಮಾತನ್ನು ಕೇಳಿದ್ದು ಸಾಕು, ಭಾರ್ಗವಿ ತಿರುಗಿ ಬಿದ್ದರೆ ಏನು ಮಾಡ್ತಾಳೆ ಅನ್ನೋದನ್ನು ನಿಮಗೂ ತೋರಿಸ್ತೀನಿ ಅಂತಾಳೆ ಭಾರ್ಗವಿ. ಭಾರ್ಗವಿ, ಯಾಕೆ ಹೀಗೆ ಮಾಡ್ತೀರಾ? ನಾವಿಬ್ಬರು ಗಂಡ ಹೆಂಡ್ತಿ, ನಿಜವಾಗ್ಲೂ ಇದರಲ್ಲಿ ನಂದು ಯಾವ ತಪ್ಪು ಇಲ್ಲ, ಒಂದು ಚಾನ್ಸ್ ಕೊಡಿ ಪ್ಲೀಸ್ ಅಂತಾನೆ ಅರ್ಜುನ್.
ನಿಮ್ಮದೇನು ತಪ್ಪಿಲ್ಲ ಅಂತ ಅಂದರೆ ನಾವು ಜೀವನ ಪೂರ್ತಿ ತುಂಬ ಚೆನ್ನಾಗಿ ಖುಷಿಯಾಗಿರೋಣ. ಅದೇ ತಪ್ಪಿದೆ ಅಂತ ಆದರೆ ನಾವು ಜೀವನದಲ್ಲಿ ಈ ಅಂತರನ ಕೊನೆಯವರೆಗೂ ಹೀಗೆ ಇರುತ್ತೆ. ನನ್ನ ತಂದೆ ಆದಮೇಲೆ ನಾನು ನಂಬಿದಂಥ ಮೊದಲನೇ ವ್ಯಕ್ತಿ ನೀವು. ನೀವು ನನಗೆ ಮೋಸ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತಾಳೆ ಭಾರ್ಗವಿ. ಸರಿ ಭಾರ್ಗವಿ, ನನಗೊಂದು ಸ್ವಲ್ಪ ಟೈಮ್ ಕೊಡಿ, ನಿಜ ಏನು ಅನ್ನೋದನ್ನು ಆದಷ್ಟು ಬೇಗ ನಿಮಗೆ ಅರ್ಥ ಮಾಡಿಸ್ತೀನಿ. ಸಂಧ್ಯಾ ಸಾವಿಗೆ ಕಾರಣರಾದವರು ಯಾರೇ ಇರಲಿ ಎಳ್ಕೊಂಡು ಬಂದು ನಿಮ್ಮ ಮುಂದೆ ನಿಲ್ಲಿಸ್ತೀನಿ. ಆಗಲಾದರೂ ನೀವು ನನ್ನ ನಂಬ್ತೀರಾ ಅಲ್ವಾ ಅಂತಾನೆ ಅರ್ಜುನ್. ಪೊಳ್ಳು ಮಾತಿಂದ ನಂಬಿಕೆ ಹುಟ್ಟಲ್ಲ, ಅದೇನೋ ಹೇಳಿದ್ರಲ್ಲ ಇವಾಗ, ಹಾಗೆ ನಡ್ಕೊಳ್ಳಿ. ಅದೇ ನಿಜ ಆಗಿದ್ದರೆ ಆವಾಗ ನಂಬ್ತೀನಿ, ಅಲ್ಲಿವರೆಗೂ ನನ್ನಿಂದ ದೂರ ಇರಿ ಅಂತ ಕೆಳಗಡೆ ಮಲ್ಕೋತಾಳೆ ಭಾರ್ಗವಿ. ಅರ್ಜುನ್ ಬೆಡ್ ಮೇಲೆ ಕೂತ್ಕೊಂಡು ಅವಳ ಜೊತೆ ಕಳೆದಿರೋ ದಿನನೆಲ್ಲ ಯೋಚನೆ ಮಾಡ್ತಾನೆ. ಬೆಳಗಾಗುತ್ತೆ. ಆಗ ಭಾರ್ಗವಿಗೆ ಕನಸಲ್ಲಿ ಪೂರ್ಣಿಮಾ ಬಂದು, ಭಾರ್ಗವಿ ಭಾರ್ಗವಿ ಏಳು, ಹೊತ್ತಾಯಿತು, ಕಾಫಿ ಕುಡಿದು ರೆಡಿಯಾಗು ಅಂತಾರೆ. ಬಂದೆ, ಒಂದು 5 ನಿಮಿಷ ಇರಮ್ಮ ಅಂತಾಳೆ ಭಾರ್ಗವಿ. ಆಗ ನಿರ್ಮಲಾ ಅವಳ ಮುಂದೆ ನಿಂತ್ಕೊಂಡು, ನಿನ್ನೆ ಕಣೆ ಭಾರ್ಗವಿ ಅಂತ ಕೂಗ್ತಾರೆ. ಆಗ ಶಾಕ್ನಿಂದ ಭಾರ್ಗವಿ ಎದ್ದು ನಿಂತ್ಕೋತಾಳೆ. ಏನು ಹಾಗೆ ಗುರಾಯಿಸ್ತೀಯಾ, ಸೂರ್ಯ ನೆತ್ತಿ ಮೇಲೆ ಬಂದರೂ ಮಲ್ಗೋಕೆ ಇದೇನು ನಿಮ್ಮ ಅಪ್ಪನ ಮನೆ ಅಂದ್ಕೊಂಡ್ಯಾ, ಎದ್ದು ಇಡೀ ಮನೆ ಕ್ಲೀನ್ ಮಾಡು ಅಂತಾರೆ. ನಾನೇನು ನಿಮ್ಮ ಅಂತ ಭಾರ್ಗವಿ ಹೇಳುವಾಗ, ಗೊತ್ತು ನೀನು ಅಫಿಷಿಯಲ್ ಆಗಿ ಮನೆ ಕೆಲಸದವಳಲ್ಲ, ಆದರೆ ಸಂಧ್ಯಾ ಮನೆಯಿಂದ ಆಚೆ ಹೋಗೋ ಹಾಗೆ ಮಾಡಿದ್ದು ನೀನೇ, ಒಂದರ್ಥದಲ್ಲಿ ಅವಳ ಜಾಗಕ್ಕೆ ನೀನೇ ಬಂದಿದೀಯ ಅಷ್ಟೇ ಅಂತಾರೆ ನಿರ್ಮಲಾ. ನೋಡಿ ಮರ್ಯಾದೆಯಿಂದ ಮಾತಾಡಿ ಅಂತಾಳೆ ಭಾರ್ಗವಿ. ನಿನ್ನನ್ನು ಈ ಮನೆ ಒಳಗೆ ಬಿಟ್ಕೊಂಡಿದ್ದೇ ಹೆಚ್ಚು, ಅಂಥದ್ರಲ್ಲಿ ನಿನಗೆ ಮರ್ಯಾದೆ ಬೇರೆ ಕೊಡಬೇಕಾ ಅಂತಾರೆ ನಿರ್ಮಲಾ. ಆಗ ಬೃಂದ ಬಂದು, ಅಯ್ಯೋ ಅತ್ತೆ ನೀವೇನು ಮಾಡ್ತಿದ್ದೀರಾ ಇಲ್ಲಿ, ನೀವು ಹೋಗಿ, ನಾನು ಇವಳನ್ನು ವಿಚಾರಿಸ್ಕೋತೀನಿ, ಹೋಗಿ ಅತ್ತೆ ಆರಾಮಾಗಿ ಕಾಫಿ ಕುಡೀರಿ ಹೋಗಿ ಅಂತಾಳೆ ಬೃಂದ. ಆಗ ನಿರ್ಮಲಾ ಹೋಗ್ತಾರೆ. ಏನೇ ಆಗಿದೆ ನಿನಗೆ, ಯಾರಾದರೂ ಅತ್ತೆ ಜೊತೆ ಹೇಗೆ ಮಾತಾಡ್ತಾರಾ, ಅವರಿಗೆ ಸಿಟ್ಟು ಬಂದರೆ ನಿನ್ನ ಕತ್ತು ಹಿಡಿದು ಆಚೆ ದಬ್ತಾರೆ ಅಂತಾಳೆ ಬೃಂದ. ಇಲ್ಲಿರೋ ಕರ್ಮ ನನಗೂ ಬಂದಿಲ್ಲ, ನಾನೇ ಹೋಗ್ತೀನಿ ಅಂತಾಳೆ ಭಾರ್ಗವಿ. ಇದೇನೇ ಭಾರ್ಗವಿ ನೀನು ಹೀಗಂತಿದ್ಯಾ, ಇದು ನಿನ್ನ ಗಂಡನ ಮನೆ ಅಲ್ವಾ, ಇಲ್ಲಿಂದ ಹೋದವಳು ಎಲ್ಲಿ ಹೋಗ್ತೀಯಾ, ನಿನ್ನ ತವರು ಮನೆಗಾ, ಯಾವ ಮುಖ ಇಟ್ಕೊಂಡು ಹೋಗ್ತೀಯೇ, ಸರಿ ನೀನು ಸೋತೆ ಅಂತ ಮನೆಗೆ ಹೋದರೂ ಅಪ್ಪ ನಿನ್ನನ್ನು ಮನೆಗೆ ಸೇರಿಸ್ತಾರಾ ಅಂತಾಳೆ ಬೃಂದ. ಆಗ ಭಾರ್ಗವಿಗೆ ಅಪ್ಪ ಹೇಳಿದ ಮಾತು ನೆನಪಾಗುತ್ತೆ. ಒಂದು ಸಲ ಮದುವೆ ಆದರೆ ಮುಗೀತು ಭಾರ್ಗವಿ, ಇಲ್ಲಿಂದ ಹೊರಗೆ ಹೋದರೂ ಹೋದ ಮನೆ ಹುಟ್ಟಿದ ಮನೆ ಎರಡೂ ಮುರಿದ್ಲು ಅಂತಲೇ ಬರೋದು, ಕಾರಣ ಏನು ಎತ್ತ ಯಾರೂ ಕೇಳೋದಿಲ್ಲ, ಅಪ್ಪ ಅಮ್ಮ ಸರಿಯಾಗಿ ಬೆಳೆಸಿಲ್ಲ ಕಣ್ರಿ ಅಂತ ಅಪ್ಪನ್ನೇ ಆಡ್ಕೊಳ್ಳೋದು ಅಂತಾಳೆ ಬೃಂದ. ಆಗ ಅಮ್ಮ ಫೋನಲ್ಲಿ ಹೇಳಿದ ಮಾತು ಭಾರ್ಗವಿಗೆ ನೆನಪಾಗುತ್ತೆ. ಆಗ ಬೃಂದ ಮನಸ್ಸಲ್ಲಿ ಇದೇನಿದು ಬೃಂದ ಭಾರ್ಗವಿ ಮನೆಯಲ್ಲೇ ಇರಲಿ ಅಂತಿದ್ದಾಳೆ ಅಂದ್ಕೊಂಡ್ಬಿಟ್ಟಿರಾ, ಇಷ್ಟು ದಿನ ನನಗೆ ಕಾಟ ಕೊಟ್ಟೋಳಿಗೆ ಮೊದಲನೇ ಸಲ ನಾನು ಕಾಟ ಕೊಡೋ ಚಾನ್ಸ್ ಸಿಕ್ಕಾಗ ಮಿಸ್ ಮಾಡ್ಕೋತೀನ, ಸ್ವಲ್ಪ ದಿನ ಸರಿಯಾಗಿ ಬೆಂಡತ್ತಿ ಅಮ್ಮ ಇನ್ನು ಮಾತ್ರ ಈ ಮನೆ ಕಡೆ ತಲೆ ಹಾಕಲ್ಲ ಅನ್ನೋ ಹಾಗೆ ಮಾಡಿ ಕಳಿಸ್ತೀನಿ ಅಂತ ಯೋಚನೆ ಮಾಡ್ತಾಳೆ ಬೃಂದ. ಭಾರ್ಗವಿ ಆಗ ಆಚೆ ನೋಡ್ತಾಳೆ. ಏನಮ್ಮ ಪತಿರಾಯನ ಹುಡುಕ್ತಿದ್ಯಾ, ಅವ್ರು ಆಗಲೇ ಅವ್ರ ಅಪ್ಪನ ಜೊತೆ ಕೂತ್ಕೊಂಡು ನಗ್ತಾ ಮಾತಾಡ್ತಾ ಕಾಫಿ ಕುಡಿತಿದ್ದಾನೆ, ಹೇಳಲಿಲ್ವಾ ನಿನಗೆ, ಏನು ಮಾಡೋಕ್ಕಾಗತ್ತೆ ಬಿಡು ಭಾರ್ಗವಿ, ಅವ್ರವ್ರು ಪಡ್ಕೊಂಡು ಬಂದಿರೋದು ಅವ್ರವರಿಗೆ, ಈ ಸಿಂಗಾರ ಮಾಡ್ಕೊಂಡಿರೋದನ್ನೆಲ್ಲ ತೆಗೆದು ಮಾಮೂಲಿ ಸೀರೆ ಉಟ್ಕೊಂಡು ಬಂದು ಕೆಲಸ ಮಾಡು ಅಂತ ಬೃಂದ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.